ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ನಿನ್ನೆ ಅಂದರೆ ಮಾರ್ಚ್ 6ನೇ ತಾರೀಕಿನ ದೇಶದ ಬಹುಪಾಲು ಜನ ತುಂಬ ಕುತೂಹಲದಿಂದ ಕಾಯ್ತಾ ಇದ್ರು. ಕಾರಣ ಇಷ್ಟೇ, ಬಹಳ ದೊಡ್ಡ ದಾನಿಗಳ ಹೆಸರುಗಳು ಬಯಲಾಗುತ್ತೆ ಅಂತ, ತುಂಬ ದೊಡ್ಡ ದೊಡ್ಡ ದಾನಿಗಳ ಹೆಸರು ಬಯಲಾಗುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದರೆ supreme court ಆರ್ಡರ್ ಕೊಟ್ಟಿತ್ತು, ಎಲೆಕ್ಟ್ರಾ ಬಾಂಡ್ ಗೊತ್ತಲ್ಲ, ದೊಡ್ಡ ಸುದ್ದಿ ಮಾಡ್ತಲ್ಲ, ಇದು ದೇಶಭಕ್ತರ ಏನು ಮುಖವಾಡ ಕಳಚುವ ಒಂದು ಸಂದರ್ಭ ಅದು. SBI ಬ್ಯಾಂಕಿಗೆ supreme court ನಿರ್ದೇಶನ ಕೊಟ್ಟಿತ್ತು, 15 ದಿನದ ಒಳಗಡೆ, ಅಂದರೆ ಮಾರ್ಚ್ 6ನೇ ತಾರೀಕಿಗೆ ನೀವು ಬಯಲಾಗಬೇಕದು ಅಂತ ಹೇಳ್ಬಿಟ್ಟು. ಯಾರ್ಯಾರು ಈ ಥರ ದೇಣಿಗೆ ಕೊಟ್ಟಿದ್ರು, ಚುನಾವಣಾ ದೇಣಿಗೆಗಳು ಪಕ್ಷಕ್ಕೆ, ಅದು ಯಾವುದೇ ಪಕ್ಷ ಕೊಟ್ಟಿಲ್ಲ, ಅದೊಂದು ಬಿಜೆಪಿಗೆ ಒಂದು ಅಂತ ಹೇಳ್ತಾರೆ, ಕಾಂಗ್ರೆಸ್ ಇರ್ಬೋದು, ಮತ್ತು ದೇಶದ ಎಲ್ಲ ಪಕ್ಷಗಳು ತಗೊಂಡಿದ್ದಾವೆ. ಅದರಲ್ಲೂ ಬಿಜೆಪಿಗೆ ಅತಿ ಹೆಚ್ಚು ಲೀಗಲ್ ಆಗಿ 6,000 ಕೋಟಿ ತಗೊಂಡಿದೆ. ಯಾರ್ಯಾರು ಕೊಟ್ಟರು ಅಂತ ಗೊತ್ತಾಗಬೇಕಲ್ಲ, ಇದನ್ನ ಪಬ್ಲಿಕ್ ಮಾಡಬೇಕು ಅಂತೇಳಿ ಟೈಮ್ ಕೊಟ್ಟಿತ್ತು ಬ್ಯಾಂಕಿಗೆ. 15 ದಿವಸ ಟೈಮ್ ಬೇಕಾಗಿರಲ್ಲ, 15 ನಿಮಿಷನೂ ಬೇಡ, 15 ನಿಮಿಷನೂ ಬೇಡ ಆಗಿತ್ತು. ಆಮೇಲೆ ನೋಡೋಣ. ನಾನು ಕೇಳ್ತಾ ಇರೋದು, ಸಾವಿರಾರು ಕೋಟಿ ದಾನ ಕೊಟ್ಟವ್ರನ್ನ ಹೆಸರು ಹಾಕ್ಬಾರ್ದಾ? ಆ ಮಹಾನ್ ಭಾವರು ಯಾರು ಅಂತೇಳಿ ಜನಕ್ಕೆ ಗೊತ್ತಾಗೋದು ಬೇಡವಾ? ಯಾಕಂದ್ರೆ ನೀವು ಒಂದು ದೇವಸ್ಥಾನ ನೋಡಿ, ನಮ್ಮ ಹಳ್ಳಿಗಳಲ್ಲಿ ಎಲ್ಲೇ ಆಗಲಿ, ಸಿಟಿಗಳಲ್ಲೇ ಆಗಲಿ, ಒಂದು ದೇವಸ್ಥಾನದ ಒಳಗಡೆ ಹೋದರೆ ಅದು ಯಾವ್ದಾದ್ರು ಹೊಸ ದೇವಸ್ಥಾನ ಇತ್ತು ಅಂದರೆ ಅಲ್ಲೊಂದು ದೊಡ್ಡ ಬೋರ್ಡ್ ಇರುತ್ತೆ ನಿಮಗೆ, ಆ ದೇವಸ್ಥಾನ ಕಟ್ಟಲಿಕ್ಕೆ ಯಾರ್ಯಾರು ಏನೇನು ದೇಣಿಗೆ ಕೊಟ್ಟರು ಅಂತ. ಇಲ್ಲ ಕೆಲವರು ಗೋಪುರ ಕಟ್ಸಿರ್ತಾರೆ, ಇಲ್ಲ ಟೈಲ್ಸ್ ಹಾಕ್ಸಿರ್ತಾರೆ, ಏನಾರು ಲೈಟ್ ಹಾಕ್ಸಿರ್ತಾರೆ, ಏನಾರು ನೀರು ವ್ಯವಸ್ಥೆ ಮಾಡಿರ್ತಾರೆ, ಈ ಥರ. ಇಲ್ಲಾಂದರೆ ದುಡ್ಡಿನ ರೂಪದಲ್ಲಿ ಕೊಟ್ಟಿರ್ತಾರೆ. ಜಾಸ್ತಿ ಕೊಟ್ಟರೆ ಫಸ್ಟು, ಕಮ್ಮಿ ಕೊಟ್ಟರೆ ಆಮೇಲೆ ಆಮೇಲೆ ಆ ಥರ ದೊಡ್ಡ ಒಂದು ಪಟ್ಟಿ ನೋಡಿರ್ತಾರೆ, ಎಲ್ಲ ಕಡೆ ಇರುತ್ತಾನೆ. ದೇಣಿಗೆ ಕೊಟ್ಟಿರ್ತಾರೆ, ಆಗ್ಲೇಬೇಕಲ್ಲ ಪಾಪ, ಅವ್ರು ದುಡ್ಡು ಮೇಲೆ ದೇಣಿಗೆ ಕೊಟ್ಟಿರ್ತಾರೆ. ಅಷ್ಟೇ ಅಲ್ಲ, ಈ ಕ್ರಿಕೆಟ್ ಟೂರ್ನಮೆಂಟ್ಗಳಿರ್ಬೋದು, ಅಥವಾ ಅಣ್ಣಮ್ಮ ಇರ್ಬೋದು, ಗಣೇಶ ಕೂರ್ಸೋದಿರ್ಬೋದು, ಯಾವುದೇ ಆಗಲಿ, ಇಲ್ಲಿ ಟೂರ್ನಮೆಂಟ್ ಇಟ್ಟಾಗ ವಾಲಿಬಾಲು, ಕಬಡ್ಡಿನೋ ಕ್ರಿಕೆಟ್ ಟೂರ್ನಮೆಂಟ್ ಇಟ್ಟಾಗ ಅಲ್ಲಿ ಫಸ್ಟು, ಸೆಕೆಂಡ್, ಥರ್ಡ್ ಮೂರು ಥರ ಪ್ರೈಸ್ ಇಟ್ಟಿರ್ತಾರಲ್ವ, ಅದಕ್ಕೆ ದುಡ್ಡನ್ನು ಕೊಡ್ತಾರೆ ಟ್ರೋಫಿ ಜೊತೆ. ಆ ಸ್ಪಾನ್ಸರ್ ಯಾರು ಅಂತ ಹೇಳ್ಬಿಟ್ಟು ಪಾಂಪ್ಲೆಟಲ್ಲೆಲ್ಲ ಮೊದಲೇ ಹಾಕಿರ್ತಾರೆ, ಯಾರು ಕೊಟ್ಟರು ಅಂತ ಹೇಳ್ಬಿಟ್ಟು. ಸಹಜ, ಅವ್ರು ಕೊಟ್ಟಿರ್ತಾರೆ, ಹಾಕ್ಲೇಬೇಕಲ್ವಾ? ಅಂದರೆ ಈ ಥರ ಸಾವಿರ ಅಥವಾ ಲಕ್ಷದ ಲೆಕ್ಕದಲ್ಲೇ ದೇವಸ್ಥಾನ ಕಟ್ಟೋರಿಗೆ ಮತ್ತೊಂದು ಈ ಥರ ಸಾರ್ವಜನಿಕ ದೇಣಿಗೆ ಕೊಟ್ಟವ್ರನ್ನ ಭಾಳ ಹೆಮ್ಮೆಯಿಂದ ಹಾಕ್ತಾರೆ. ಅವರು ನಿರೀಕ್ಷೆ ಮಾಡ್ತಾರೆ ಅದನ್ನ. ದೇಶಕ್ಕೋಸ್ಕರ ಒಂದು ದೇಶವನ್ನು ಸರಿಯಾದ ರೀತಿ ನಡೆಸಲಿಕ್ಕೆ ಒಂದು ರಾಜಕೀಯ ಪಕ್ಷಗಳಿಗೆ ಸಾವಿರಾರು ಕೋಟಿ ಕೊಟ್ಟಿದ್ದಾರೆ, ಸಾವಿರಾರು ಕೋಟಿ ಕೊಟ್ಟಿದ್ದಾರನ್ನ ಪಬ್ಲಿಕ್ ಮಾಡಲ್ಲ. ಅದರಲ್ಲೂ ಯಾರು ಹೇಳ್ತಾ ಇರೋದು? ಬಿಜೆಪಿ ಹೇಳ್ತಾ ಇರೋದು. ಬಿಜೆಪಿ ಅಧಿಕಾರಕ್ಕೆ ಬಂದಿದ್ದೇ ಕಾಂಗ್ರೆಸ್ ಲೂಟಿ ಹೊಡೆದ್ಬಿಟ್ಟಿದ್ದಾರೆ, ದೇಶವನ್ನು 60-70 ವರ್ಷ, 50-60 ವರ್ಷ ತಿಂದು ತೇಗ್ಬಿಟ್ಟಿದ್ದಾರೆ, ನಾವು ಸಾಚಗಳು, ನಾವು ಸರಿ ಮಾಡ್ತೀವಿ, ಮೋದಿಯವರು ಅವರು ತಿನ್ನಲ್ಲ, ಇನ್ನೊಬ್ರಿಗೂ ತಿನ್ನಕ್ಕೆ ಬಿಡಲ್ಲ, ಯಾಕೆಂದ್ರೆ ಅವ್ರಿಗೆ ಹೆಂಡ್ತಿನ ಮಕ್ಕಳ ಏನು ಬೇಕು, ಅದಕ್ಕಿಂತ ಮತ್ತೆ ನೋಡೋಣ. ಈ ಥರ ಹೇಳ್ಕೊಂಡು ಅಧಿಕಾರಕ್ಕೆ ಬಂದದ್ದು 2014ರಲ್ಲಿ ಅಧಿಕಾರಕ್ಕೆ ಬಂದಂಥವ್ರು. ಅಲ್ಲಿವರೆಗೂ ಸಹ ರಾಜಕೀಯ ಪಕ್ಷಗಳಿಗೆ ಯಾವ ಥರ ದುಡ್ಡು ಕೊಡ್ತಾ ಇದ್ರು ಏನು ನಿಮಗೆಲ್ಲ ಗೊತ್ತಿದೆ, ಪದೇ ಪದೇ ಹೇಳೋದು ಬೇಡ. ಆದರೆ ರಾಜಾರೋಷವಾಗಿ ಅದನ್ನು ಕಾನೂನಾತ್ಮಕವಾಗಿ ತಗೊಳಕ್ಕೆ ಶುರು ಮಾಡಿಬಿಟ್ರು, ಎಲೆಕ್ಟ್ರೋ ಬಾಂಡ್ ಅಂತ ಹೇಳ್ಬಿಟ್ಟು. ಅದರಲ್ಲೇನು ಅಲ್ಲಿಗಂಟೆ ಏನಿತ್ತು, ಒಂದು ಯಾವ್ದಾರು ಒಂದು ಕಾರ್ಪೊರೇಟ್ ಸಂಸ್ಥೆ ಅಥವಾ ಒಂದು ವ್ಯಾಪಾರಸ್ಥ 3 ವರ್ಷದಲ್ಲಿ ತನ್ನ ಏನು ಲಾಭ ಬರುತ್ತೆ 7%ನ ಒಂದು ದೇಣಿಗೆ ಹಾಕಿ ಕೊಡ್ಬೋದಾಗಿತ್ತು, ಇಷ್ಟಿತ್ತು, ಅಷ್ಟೇ ತಾನೇ ಕೊಡೋಕ್ಕಾಗತ್ತೆ. ಆದರೆ ಇವ್ರು ಬಂದಮೇಲೆ ಉಲ್ಟಾ ಆಗೋಯ್ತು, ಅದು ಕಂಪ್ನಿ ಲಾಸ್ ಆಗಿದ್ರು ಕೊಡ್ಬೋದಂತೆ, 100% ಕೊಡ್ಬೋದಂತೆ. ಒಂದು ಸರಳವಾಗಿ ಅರ್ಥ ಮಾಡ್ಕೊಳ್ಳಿ, ನೀನು 1 ಲಕ್ಷ ರೂಪಾಯಿ ಒಂದು ತಿಂಗಳಿಗೆ ಆದಾಯ ಬಂದರೆ ಬೇಕಾದ್ರೆ 1 ಲಕ್ಷನೂ ದೇಣಿಗೆ ಕೊಡ್ಬೋದು ಅಂತ ಅರ್ಥ, ಸರಿನಾ ಇದು? ಅಥವಾ ಲಾಸ್ ಆಗ್ತಾ ಇದೆ ಕಂಪ್ನಿ, ಅವನು ದೇಣಿಗೆ ಕೊಡ್ಬೋದಂತೆ. ಈ ಥರ ಕಾನೂನು ಮಾಡಿದವರು ಇವರು. ಇದು ಏನಾಯಿತು ಅಂದರೆ supreme court ಇಗೆ ಗೊತ್ತಾಯಿತು, ಇದು ದೊಡ್ಡ ದಂಧೆ, ಇದು ಲೂಟಿಕೋರದು. ಯಾರು ಮೋದಿಯವರ ವೈಯಕ್ತಿಕವಾಗಲ್ಲ, ಅವರ ಆಡಳಿತವನ್ನ, ಸರ್ಕಾರದ ಆಡಳಿತವನ್ನ, ರೀತಿ ನೀತಿಗಳನ್ನ ಪ್ರಶ್ನೆ ಮಾಡಿದ್ರೆ ನಿಮಗೆ ದೇಶದ್ರೋಹಿ ಪಟ್ಟ ಕಟ್ತಾ ಇದ್ರು, ದೇಶಕ್ಕೋಸ್ಕರ ಮಾಡ್ತವ್ರೆ, ಅರೆ ನಿಮ್ಮ ಆಡಳಿತ ಪ್ರಶ್ನೆ ಮಾಡಿದ ದೇಶದ್ರೋಹಿಯಿಂದ ಪಟ್ಟ ಕಟ್ತಾ ಇದ್ರು, ಅರ್ಬನ್ ನಕ್ಸಲ್ ಅಂತ ಒಳಗಾಗ್ತಾ ಇದ್ರು. ಆದರೆ ನೀವುಗಳೇ ಇವತ್ತು ಸಾಚಗಳು ಅಂತ ಹೇಳ್ಕೊಳೋರು ಲೂಟಿ ಹೊಡೆದು ಹಾಕಿದ್ರಲ್ಲ, ಇವ್ರಿಗೆ ಹೆಸರನ್ನೇ ಯಾರಿಗೂ ಹೇಳಲ್ಲ ಅಂತೇಳಿ ನಾಟಕ ಆಡ್ತಾ ಇದ್ರಲ್ಲ. supreme court ಏನು ಮಾಡ್ತು, SBI ಅವರು ಪಬ್ಲಿಕ್ ಮಾಡಬೇಕು, 15 ದಿವಸ ಟೈಮ್ ಕೊಡ್ತು. 15 ದಿವಸ ಟೈಮೇ ಬೇಡಾಗಿತ್ತು, 5 ನಿಮಿಷದ ಕೆಲಸ. ಡಿಜಿಟಲ್ ಇಂಡಿಯಾ ಅಲ್ವಾ? ಈಗ ನೀವೇ ಯೋಚನೆ ಮಾಡಿ, ನಿಮ್ಮ ಅಕೌಂಟಲ್ಲಿ ಈ ತಿಂಗಳಲ್ಲಿ, 6 ತಿಂಗಳಲ್ಲೋ 3 ತಿಂಗಳಲ್ಲೋ ಈ ಒಂದು ವಾರದಲ್ಲೋ ನಿಮ್ಮ ಅಕೌಂಟಿಂದ ಬೇರೆಯವ್ರ ಅಕೌಂಟಿಗೆ ದುಡ್ಡು ಎಷ್ಟು ಹೋಗಿದೆ, ಅಥವಾ ನಿಮ್ಮ ಅಕೌಂಟಿಗೆ ಎಷ್ಟು ಬಂದಿದೆ, ಇದು ನಿಮ್ಮ ಬ್ಯಾಲೆನ್ಸ್ ಎಷ್ಟಿದೆ, ಇಷ್ಟೆಲ್ಲ ತಿಳ್ಕೊಳಕ್ಕೆ ಟೈಮ್ ಎಷ್ಟು ಬೇಕು ಸರ್ ಹೇಳಿ ದಯವಿಟ್ಟು? ಎಷ್ಟು ಸಮಯ ಬೇಕು? 5 ನಿಮಿಷ ಸಾಕಲ್ವಾ? ಆದರೆ ಇವ್ರು ಹೇಳ್ತಾ ಇದ್ರು ಇವಾಗ 15 ದಿವಸ ಟೈಮ್ ಕೊಟ್ಟೋ ಸುಮ್ಮನೆ ಇದ್ರು, ಇನ್ನೇನು ಹತ್ರ ನಾಳೆ 6ನೇ ತಾರೀಕು ನಾವು ಕೊಡ್ಬೇಕು, ಲಿಸ್ಟ್ ಕೊಡಬೇಕು, ಯಾರಿಗೆ? ಚುನಾವಣಾ ಆಯೋಗ ಕೊಡಬೇಕಾಗಿತ್ತು. ಇದ್ರಲ್ಲೂ ನೋಡಿ ಗಮನಿಸಿ, supreme court ಎಷ್ಟು ಚೆನ್ನಾಗಿ ಹೇಳಿತ್ತು ಅಂದರೆ 6ನೇ ತಾರೀಕು ಚುನಾವಣಾ ಆಯೋಗಕ್ಕೆ ಕೊಡಬೇಕು, ಚುನಾವಣಾ ಆಯೋಗ ಮಾರ್ಚ್ 13 ಒಳಗಡೆ ಬಯಲು ಮಾಡ್ಬೇಕು, ಅದನ್ನ ಜನಗಳ ಸಾರ್ವಜನಿಕರ ಮುಂದೆ ಇಡಬೇಕು ಅಂತ. ಯಾಕೆ ಸಾರ್ವಜನಿಕರ ಮುಂದೆ ಇಡಬೇಕು ನೋಡಿ, ಯಾರ್ಯಾರು ಎಷ್ಟು ಕೊಟ್ಟಿದ್ದಾರೆ, ಯಾವ್ಯಾವ ಪಾರ್ಟಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ, ಇದು ಜನಸಾಮಾನ್ಯ ತಿಳಿಬೇಕು. ಯಾಕಂದ್ರೆ ಪ್ರಜಾಪ್ರಭುತ್ವ ರಾಷ್ಟ್ರ ಅಲ್ವಾ ಇದು, ಪ್ರಜಾಪ್ರಭುತ್ವ. ಪ್ರತಿಯೊಂದು ರೂಪಾಯಿ ರೂಪಾಯಿನೂ ಸಹ ಜನಗಳಿಗೆ ಗೊತ್ತಿರಬೇಕು, ಜನಗಳ ಗಮನಕ್ಕಿರಬೇಕು. ಅದ್ರ ಮೇಲೆ ಅವರು ಯಾರಿಗೆ ಓಟ್ ಹಾಕ್ಬೇಕು ಮತ್ತೊಬ್ಬರು ಡಿಸೈಡ್ ಮಾಡ್ಕೋತಾರೆ. ಈಗ ನಾವೆಲ್ಲರಿಗೂ ಹೇಳೋದು, ಎಲ್ಲ ಧರ್ಮವನ್ನು ತಿಳ್ಕೊ, ಎಲ್ಲ ದೇವ್ರ ಬಗ್ಗೆ ತಿಳ್ಕೊ, ಧರ್ಮದ ಬಗ್ಗೆ ತಿಳ್ಕೊ, ಮತ್ತು ಆಮೇಲೆ ತಿಳ್ಕೊಂಡ ಮೇಲೆ ನೀನು ಇಷ್ಟ ಬಂದ ಧರ್ಮ ಅನುಸರಿಸ್ತೀಯಾ ಅಥವಾ ಧರ್ಮನೇ ಬೇಡ, ನನ್ನಂತ ಥರ ಆರಾಮಾಗಿ ಯಾವ ಧರ್ಮನೂ ಬೇಡ, ಆರಾಮಾಗಿ ಇದ್ಬಿಡ್ಬೋದಾ, ನಿನ್ಗೆ ಇಷ್ಟ ಬಂದು ದೇವ್ರ ಪೂಜೆ ಮಾಡ್ತೀಯಾ, ಇಷ್ಟ ಬಂದು ತಿಂತೀಯಾ ಅನ್ನೋ ಥರ ಇರುತ್ತಲ್ವ. ಹಂಗೆ ಫಸ್ಟ್ ಇದು ಸಾರ್ವಜನಿಕ ಗೊತ್ತಾಗಲಿ, ಯಾರು ಕೊಟ್ಟಿದ್ದಾರೆ, ಎಷ್ಟೆಷ್ಟು ಕೊಟ್ಟಿದ್ದಾರೆ, ಅವರು ಓಟು ಯಾರಿಗೆ ಹಾಕ್ಬೋದು ಬಿಡ್ಬೋದು, ಅವ್ರ ಇಷ್ಟ. ಇದು ಪ್ರಜಾಪ್ರಭುತ್ವ, ಇದು ಸರ್ವಾಧಿಕಾರ ಅಲ್ಲ ಅಲ್ವಾ? ಆದರೆ ಬ್ಯಾಂಕ್ ಏನು ಮಾಡುತ್ತೋ, ನನಗೆ 3 ತಿಂಗಳು ಟೈಮ್ ಬೇಕು, ಜೂನ್ 30ರವರೆಗೂ ಸಮಯ ಕೇಳಿದೆ. 2 ನಿಮಿಷದ ಕೆಲಸ, 5 ನಿಮಿಷದ ಕೆಲಸವನ್ನು ಜೂನ್ 30ರವರೆಗೂ ಕೇಳಿದೆ, ಸಮಯ ಕೇಳಿದೆ. ಯಾಕೆ ಬೇಕು ಸ್ವಾಮಿ? ಡಿಜಿಟಲ್ ಇಂಡಿಯಾ ಅಂತೀರ, ತಾಂತ್ರಿಕ ಎಷ್ಟೆಲ್ಲ ಮುಂದುವರೆದಿದೆ ಅಂತೀರ. ಏನು ಮೋದಿಯವ್ರು ಬಂದಮೇಲೆ ಎಲ್ಲ ಸಹ ಇಡೀ ದೇಶ ಡಿಜಿಟಲ್ ಆಗ್ಬಿಡ್ತು. ಅದು ಮೋದಿಯವ್ರು ಬರಲಿ, ರಂಗಣ್ಣ ಬರಲಿ, ತಿಮ್ಮಣ್ಣ ಬರಲಿ, ಸಿಂಗಣ್ಣ ಬರಲಿ, ಯಾರೇ ಬರಲಿ, ಜಗತ್ತು ಮುಂದುವರಿತೆ, ಅದು ಹೋಗ್ತಾ ಇರ್ತದೆ. ಒಂದು ಪ್ರೋಸೆಸ್, ಅದು ಪ್ರಕ್ರಿಯೆ, ಚಲನೆ, ಅದು ಚಲನೆ ನಡೀತಾ ಇರುತ್ತೆ. ನೀವು ಬಿಂಬಿಸಿದ್ದ ಆ ಥರ ಅಲ್ವಾ? ಮೋದಿಯವರು ಯಾರಿಗೂ ತಿನ್ನಕ್ ಬಿಡಲ್ಲ, ಅವರು ತಿನ್ನಲ್ಲ. ಕೆಲವರು ಹೇಳಿ ಅವ್ರಿಗೆ ಹೆಂಡ್ತಿನ ಮಕ್ಕಳ ಯಾರಿದ್ದಾರೆ, ಅವ್ರು ಯಾರಿಗೆ ಕೂಡಿಡ್ಬೇಕು? ಹೌದು ಸ್ವಾಮಿ, ಎಲ್ಲದೂ ಸಹ ನಿಮ್ಮ ಕಾಲು ಬುಡಕ್ಕೆ ದಿನ ಬರ್ತಾ ಇದ್ರೆ ದುಡ್ಡು ಹಾಕ್ಬೇಕು. ದಿನಕ್ಕೆ 3-3 ಸಲ ಬಟ್ಟೆ ಬದಲಾಯಿಸೋದು, ಅದು ಲಕ್ಷಾಂತರ ರೂಪಾಯಿ ಬೆಲೆ ಬಾಳ ಅಂತ ಬಟ್ಟೆಗಳು ಬೇಕಾ? ನೀವು ಎಂಥದ್ದು ಉಪವಾಸ ಮಾಡೋರು, ಎಲ್ಲ ಗುಹೆಲೋಗಿ ತಪಸ್ ಮಾಡೋರು, ನೀರೊಳಗೆ ಕೂತ್ಕೊಂಡು ತಪಸ್ ಮಾಡೋರು, ಒಂದು ಆಧ್ಯಾತ್ಮದ ಪಥದಲ್ಲಿ ಇರ್ತಕ್ಕಂಥವ್ರಿಗೆ ಸರಳತೆ ಬಹಳ ಮುಖ್ಯ. ಬಿಡಿ, ಆಧ್ಯಾತ್ಮ ಹೇಳ್ಕೊಟ್ಟಂತ ಒಬ್ಬ ಕಳ್ಳಗುರು ಒಬ್ಬ ಇವತ್ತು ಅದಾನಿ ಮನೇಲಿ ಮೊದಲು ಕೂತಿದ್ದ ಒಬ್ಬ ಕಳ್ಳಗುರು, ಅದು ಬೇರೆ ಪ್ರಶ್ನೆ. ಈ ಥರ ಹೇಳೋರು ನೀವು 3-3 ಸಲ ಬಟ್ಟೆ ಬದಲಾಯಿಸ್ತೀರಿ, ನೀವು ತಿನ್ನೋ ಊಟಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಿ, ಮತ್ತು ಅದೆಲ್ಲಕ್ಕಿಂತ ಮುಖ್ಯವಾಗಿ ಶೋಕಿಗೆ ಪ್ರಚಾರ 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 ಎಷ್ಟು ಹುಚ್ಚು ಅಂದರೆ ಅಕ್ಕಪಕ್ಕ ನಿಮ್ಗೆ ಯಾರು ಸಾರ್ವಜನಿಕವಾಗಿ ಏನು ಅನ್ಕೋತಾರೆ ಜನ ನೋಡ್ರಿ ಅನ್ನೋದು ಬಿಟ್ಟು ಕಳಿಸ್ತೀರಿ. ಈ ಪ್ರಚಾರ ತೆವಲಿ ನೀವು ಎಷ್ಟು ಖರ್ಚು ಮಾಡ್ಕೋತೀರಿ, ಸಾವಿರಾರು ಕೋಟಿ ಬೆಲೆ ಬಾಳ ವಿಮಾನ ಆಯ್ತು ಬೇಕು, ಒಂದು ಪ್ರಜಾಪ್ರಭುತ್ವ, ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದ ಪ್ರಧಾನಮಂತ್ರಿ ಸೆಕ್ಯೂರಿಟಿ ಬೇಕು, ಇಲ್ಲ ಅಂತ ಹೇಳ್ತಾ ಇಲ್ಲ, ಇರಲಿ. ಇಷ್ಟೆಲ್ಲ ನಿಮಗೆ ಬರ್ತಾ ಇರ್ಬೇಕಾದ್ರೆ ನಿಮ್ಗೆ ಯಾಕೆ ಬೇಕು ದುಡ್ಡು? ಆದ್ರೆ ನಾವ್ ಹೇಳ್ತಾ ಇರೋದು ಗೊತ್ತಾಗ್ಬೇಕಲ್ಲ, ಯಾರಿಗೂ ಸಾವಿರಾರು ಕೋಟಿ ಕೊಟ್ಟರು. ಈ ದೇಶದಲ್ಲಿ ಕೆಲವೇ ಕೆಲವರು ಮಾತ್ರ ಶ್ರೀಮಂತರಾಗ್ತಾರಲ್ಲ. ಅದು ಕೊರೋನಾ ಟೈಮಲ್ಲಿ ಎಲ್ಲರೂ ಸಹ ಮಧ್ಯಮ ಕೆಳಮಧ್ಯಮ ವರ್ಗದವರು ವ್ಯಾಪಾರ ವ್ಯವಹಾರಗಳು ಕಿತ್ಕೊಂಡು ಹೋಯ್ತು, ಸರ್ವನಾಶ ಆದರೂ ಸಹ ಈ ಇಬ್ಬರು ಮತ್ತು ನೂರಾರು ಪಟ್ಟು ಹೆಂಗ್ ಜಾಸ್ತಿ ಆಯ್ತು ಇವ್ರಿಗೆ. ಇಷ್ಟು ಶೋಕಿಗಳಿಗೂ ಮದುವೆ ಸಾವಿರಾರು ಕೋಟಿ ಖರ್ಚು ಮಾಡೋಕ್ಕೆ, ಮದುವೆನೂ ಅಲ್ಲ ಬರೀ ಪ್ರೀ ವೆಡ್ಡಿಂಗು, ಅದಕ್ಕೂ ಸಂಬಂಧ ಇದೆಯಾ? ಯಾರು ಕೊಟ್ಟರು? ಸುಮ್ಮನೆ ಕೊಡ್ತಾನ ಸರ್? ಅಲ್ಲ, ಸಣ್ಣದ ಯಾವುದೋ ಒಂದು ಟೂರ್ನಮೆಂಟ್ಗೆ ಒಂದು 10,000 5,000 ಫಸ್ಟ್ ಪ್ರೈಸ್ ಕೊಟ್ಟರೆ ದೊಡ್ಡ ಪ್ರಚಾರ ಪಡ್ಕೊಳೋ ಕಾಲದಲ್ಲಿ ಸಾವಿರಾರು ಕೋಟಿ ಸುಮ್ಮನೆ ಕೊಡ್ತಾರಾ? ನಿಮ್ಗೆ 2,000 ಕೋಟಿ ಕೊಟ್ಟರೆ 20,000 ಕೋಟಿ, 2 ಲಕ್ಷ ಕೋಟಿ ಲಾಭನೇ ಮಾಡೋದವರು ಅಲ್ವಾ? ಇದು ಲೂಟಿ ಅಲ್ವಾ? ಇದು ಲೂಟಿ ಅಲ್ವೇನ್ರಿ? ಇದನ್ನ ಜನ ತಿಳ್ಕೊಳ್ಬಾರ್ದಾ? ನಾನು ಅನ್ಕೊಂಡಿದ್ದೆ ಈ ಮೀಡಿಯಾಗಳು ದೊಡ್ಡ ಮಟ್ಟದ ಸುದ್ದಿ ಮಾಡ್ತೇವೆ ಅಂತ. ಎಲ್ಲಿ ಸ್ವಾಮಿ ಪಬ್ಲಿಕ್ ಟಿವಿ ರಂಗಣ್ಣವರೇ, ನೀವು ಮೊನ್ನೆ ಅದೇನೋ ಪ್ರಿಯಾಂಕ ಖರ್ಗೆ ವಿಚಾರದಲ್ಲಿ ಬಾಯಿ ಏನು ಕುಣಿದಾಡ್ತಾ ಇದ್ರಲ್ಲ, ನಾನು 12 ವರ್ಷದಿಂದ ಭಜನೆ ಮಾಡ್ತಾ ಇದ್ದೀನಿ, ಇಲ್ಲ ಅಂತಲ್ಲ. ಅವ್ರು ಕೇಳಿದ್ರು, ಬರೀ ಸುಮ್ಮನೆ ಭಜನೆ ಮಾಡೋದಲ್ಲ ಅಂತ ಮಿನಿಸ್ಟರ್ ಕೇಳೋದಕ್ಕೆ, ಹೌದು ಭಜನೆ ಅಂದ್ರೆ ಏನು, ನಮ್ಮ ಸಂಸ್ಕೃತಿ, ಅದು ಇದು ಲಡ್ಡು ಲಸ್ಕು, ನಮ್ಮ ಧರ್ಮ ಅಂತ ಹೇಳಿ ಅದಕ್ಕೆ ನೀವು ಕನೆಕ್ಟ್ ಮಾಡಕ್ ಹೋದ್ರಿ ಭಾವನಾತ್ಮಕವಾಗಿ. ಮತ್ತೆ ಮತ್ತೆ 12 ವರ್ಷದಿಂದ ಭಜನೆ ಮಾಡ್ತಾನೇ ಇದ್ದೀನಿ ನಾನು, ಮಾಡ್ತಾನೆ ಇರ್ತೀನಿ ಅಂದ್ರು. ಇದಕ್ಕೆ ಯಾಕೆ ಭಜನೆ ಕಚೇರಿ ಶುರು ಮಾಡಲಿಲ್ಲ? ಈ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಕಚೇರಿ ಶುರು ಮಾಡ್ಬೇಕಾಯ್ತಲ್ಲ, ಬಹಳ ದೊಡ್ಡ ನ್ಯೂಸ್ ಅಲ್ಲ ಇದು. ಯಾಕೆ ಅಂದ್ರೆ ಭಜನೆ ಮಾಡಕ್ಕೆ ನಿಮ್ಮ ಪಕ್ಕವಾದ್ಯಗಳಿಗೆ, ಆ ಪಕ್ಕವಾದ್ಯಗಳೇ ಎಲೆಕ್ಟ್ರೋ ಬಾಂಡಿಂದ ಬರೋಂಥ ತೈಲ ಆಗಿತ್ತು. ನಿಮ್ಗಳಿಗೆಲ್ಲ ಅದೇ ದಿವಸಕ್ಕೆ ಅರ್ಧ ಗಂಟೆ 1 ಗಂಟೆ ಭಜನೆ ಮಾಡ್ತಿಲ್ಲ, ಮೋದಿ ಭಜನೆ ಮಾಡ್ತಾರಲ್ಲ, ಭಜನೆ ಮಾಡಕ್ ಪಕ್ಕವಾದ್ಯಗಳು ಬೇಕಲ್ಲ, ಅವ್ರಿಗೊಂದು ಕೊಡ್ಬೇಕಲ್ಲ, ಸುಮ್ಮನೆ ಮಾಡ್ತಾರಾ? ಪೇಮೆಂಟ್ ಕೊಡ್ಬೇಕಲ್ವಾ? ಅದಕ್ಕೆಲ್ಲ ಬರ್ತಿದ್ದೆ ಎಲೆಕ್ಟ್ರೋ ಬಾಂಡ್ಗಳಿಂದ ಈ ಮೀಡಿಯಾಗಳಿಗೆ. ಇದು ಹಿಂದೆ ಇರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರು. 5 ನಿಮಿಷದ ಕೆಲಸ ನೀವು ಜೂನ್ 30ರವರೆಗೆ ಟೈಮ್ ತಗೋತಾರೆ ಅಂದ್ರೆ ಇದು ರಾಮನ್ ಲೆಕ್ಕ, ಕೃಷ್ಣನ್ ಲೆಕ್ಕ. ಈ ಕಳ್ಳೆಕ್ಕ ಮಾಡ್ಬೇಕು, ಬರಿಬೇಕಾಯ್ತು ನೀವು. ಇದಕ್ಕಿರೋದು ಮೋದಿಯವರು ಬಹಳ ದೇಶಭಕ್ತಿ ಅಂತ ಪುಂಗಿ ಹೊಡ್ಕೊಂಡು ದೇಶನೇ ನನ್ನ ಪರಿವಾರ, ಬೇರೆದೇನು ಎಲ್ಲರದು ಅಷ್ಟೇ ರೀ, ಅವ್ರವ್ರ ಪರಿವಾರ ಒಳ್ಳೆ ಚೆನ್ನಾಯ್ತಲ್ಲ, ಏನು ಬಾಯ್ಬಿಟ್ಟು ಹೇಳ್ಕೋಬೇಕಾ ಸ್ವಾಮಿ? ದೇಶಭಕ್ತಿ ಅನ್ನೋದನ್ನ ಯಾವನಾದ್ರೂ ಬಾಯ್ಬಿಟ್ಟು ಹೇಳ್ಬೇಕಾ? ನಾವು ಉಸಿರಾಡೋದೆಷ್ಟು ಸಹಜ ಉಸಿರಾಡ್ತೀವಲ್ಲ, ಉಸಿರಾಡೋದೆಷ್ಟು ಸಹಜವಾಗಿರುತ್ತೆ, ಊಟ ಮಾಡೋದೆಷ್ಟು ಸಹಜವಾಗಿರುತ್ತೆ, ಬಾತ್ರೂಮ್ಗೆ ಹೋಗೋದು ಎಷ್ಟು ಸಹಜವಾಗಿರುತ್ತೆ, ಇಷ್ಟೇ ಸಹಜವಾದ ದೇಶಭಕ್ತಿ ಯಾವನು ಬಾಯ್ಬಿಟ್ಟು ಹೇಳ್ಕೋಬೇಕಾಗಿಲ್ಲ. ದಯವಿಟ್ಟು ಈ ಎಲ್ಲ ಚುನಾವಣೆ ಸಂದರ್ಭದಲ್ಲಿ ಅವನು ಹೆಂಗ್ ಪೊಂಗ್ಲಿ ಸೂಲಿ ಬೆಲೆ ಪದೇ ಪದೇ ಎಲ್ಲ ಕಡೆ ಹಸಿ ಸುಳ್ಳಿನ ಮತ್ತೆ ಮಾರಕ್ ಬರ್ತಾರಲ್ಲ, ಇಟ್ಕೊಳ್ಳಿ ಇವಾಗ ಬೊಗಳಲ್ಲಿ ಇದ್ರ ಬಗ್ಗೆ ಬೊಗಳೋ, ಎಲೆಕ್ಟ್ರೋ ಬಾಂಡ್ ಬಗ್ಗೆ ಬೊಗಳು. ಯಾಕೆ ಟೈಮ್ 5 ನಿಮಿಷದ ಯಾಕೆ? ಡಿಜಿಟಲ್ ಇಂಡಿಯಾ ಅಲ್ವಾ, 5 ನಿಮಿಷದಲ್ಲಿ ಆಗಂಥದ್ದು. ಅರೆ ಇಡೀ ದೇಶದ ಆಸ್ಪತ್ರೆ ಎಲ್ಲ ಲ್ಯಾಪ್ಟಾಪ್ ಕನೆಕ್ಟ್ ಮಾಡ್ಕೊಂಡು ಒಂದು ಬಟನ್ ಹೊತ್ಬಿಟ್ಟು ಎಲ್ಲ ನೋಡ್ಬಿಟ್ಟು ಮಲ್ಕೋತಾರಂತೆ ದೇಶದ ಆಸ್ಪತ್ರೆಗಳನ್ನ. ಅಂಥದ್ರಲ್ಲಿ ಪುಡ್ಗೋಸಿ ಒಂದು 5 ನಿಮಿಷದ್ದು ಯಾರ್ಯಾರು ಎಷ್ಟು ಕೊಟ್ಟರು, ಏನು ಕತೆ, ಯಾರಿಗೆ ಸೇಲ್ ಆಯ್ತದ ಬಾಂಡ್ಗಳು, ಯಾವ ಪಕ್ಷಕ್ಕೆ ಎಷ್ಟು ದೇಣಿಗೆ ಹೋಗಿದೆ. ನಾವು ಬರೀ ನಿಮ್ಮ ಪಕ್ಷಕ್ಕೆ ಅಷ್ಟೇ ಅಲ್ವಲ್ರಿ, ಇಲ್ಲಿ ಕಾಂಗ್ರೆಸ್ನವ್ರಿಗೂ ದೇಣಿಗೆ ತೊಗೊಂಡಾರೆ, TMCರು ತೊಗೊಂಡಾರೆ, DMKನೂ ತೊಗೊಂಡಿದ್ದಾರೆ, ಎಲ್ಲ ಪಕ್ಷದವ್ರು ತೊಗೊಂಡಿದಾರಲ್ಲ. ಎಷ್ಟೆಷ್ಟು ಅಂತ ಮಾಹಿತಿ ಕೊಡಲಿಕ್ಕೆ ಜೂನ್ 30 ತನಕ ಸಮಯ ಕೇಳ್ತಾರಲ್ಲ, ಚುನಾವಣೆ ಮುಗಿದೋಗಿರುತ್ತೆ ಅಲ್ವಾ? ಯಾಕೆ ಅಂದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತು, ಇದು ಬಯಲಾದ್ರೆ ಯಾರ್ಯಾರು ಎಷ್ಟೆಷ್ಟು ಕೊಟ್ಟಾರೆ, ಯಾರು ಕೊಟ್ಟವ್ರೆ ಅನ್ನೋದು ಬಯಲಾದ್ರೆ, ಯಾವ ವ್ಯಕ್ತಿ ಯಾವ ಪಕ್ಷಕ್ಕೆ ಕೊಟ್ಟವನೇ, ಮತ್ತೆ ಆ ವ್ಯಕ್ತಿಗಳಿಗೆ ಈ ಸರ್ಕಾರ ಎಷ್ಟರ ಮಟ್ಟಿಗೆ ನಿಂತಿದೆ ಅವ್ರ ಬೆನ್ನೆಲುಬಾಗಿ, ಇದು ಜನಕ್ಕೆ ಕೊಟ್ಟಾದ್ರೆ ನಿಮ್ಮ ಮುಖವಾಡ ಕಳಚುತ್ತೆ. ನೀವೇನು ಭಾವನಾತ್ಮಕ ಒಪ್ಪಿಸಿದ್ರಲ್ಲ, ಸಂಪೂರ್ಣ ರಾಮಾಯಣ ತೋರ್ಸೋದು, ಪುಲ್ವಾಮಾ ತೋರ್ಸೋದು, ಪುಲ್ವಾಮಾ ಹೇಳೋದು, ಮಾತಿತ್ರ ಪಾಕಿಸ್ತಾನ ಹೇಳೋದು, ಎಲ್ಲವೂ ಗುಡಿಸಿ ಕೊಚ್ಕೊಂಡು ಹೋಗುತ್ತೆ. ಇದ್ರ ಮುಂದೆ ಕೊಚ್ಕೊಂಡೋಗಿ ನೀವು ಬೆತ್ತಲಾಗ್ತೀರಾ. ಯಾವ ಈಡಿಪಸ್ಗೆ ಸತ್ಯ ಗೊತ್ತಾದ್ಮೇಲೆ, ತಾನೇನು ಅಂತ ತನ್ನ ಹಿನ್ನೆಲೆ ಗೊತ್ತಾದ್ಮೇಲೆ ಚಕ್ರವರ್ತಿ ಆಗಿದ್ದಂತೆ ಈಡಿಪಸ್ ಆ ಕ್ಷಣಾರ್ಧದಲ್ಲಿ ನಿರ್ಗತಿಕ ಆಗ್ತಾನಲ್ಲ, ಕಂಡರಿಯದ ಕೇಳಿರೋ ರೀತಿಯಲ್ಲಿ ನಿರ್ಗತಿಕ ಆಗ್ತಾನಲ್ಲ, ಆ ಮಟ್ಟ ಪರಿಸ್ಥಿತಿ ಮೋದಿಯವ್ರಿಗೆ ಬರುತ್ತೆ. ಯಾರು ಕೊಟ್ರೆ ಅಂತ ಗೊತ್ತಾಗ್ಬಿಟ್ರೆ. ಅದಕ್ಕೋಸ್ಕರ ನೀವೇ ಇದನ್ನ ನೀನು ತಡೆ ಹಿಡಿತಾ ಇದ್ದೀರಾ 30ರ ತನಕ. ಇದು ನಮ್ಮ supreme court ನ್ಯಾಯಾಂಗಕ್ಕೆ ಮಾಡುವ ದೊಡ್ಡ ಅಗೌರವ, ನ್ಯಾಯಾಂಗ ನಿಂದನೆ ಆಗುತ್ತಿದು. ಜನಸಾಮಾನ್ಯರ ದೃಷ್ಟಿಯಲ್ಲಿ ಇಟ್ಕೊಂಡು ಜನಸಾಮಾನ್ಯ ಹಿತಕ್ಕೋಸ್ಕರ supreme court ಬಯಲು ಮಾಡಬೇಕು ಅಂತ ಹೇಳಿದ್ರೆ ಅದು ಗೌರವನೂ ಕೊಡ್ತಾರೆ, ನೀವು ನಾಟಕ ಆಡ್ತಾ ಇದ್ದೀರಾ ಅಂದರೆ ಅರ್ಥ ಮಾಡ್ಕೊಳ್ಳಿ ಎಂಥ ದೊಡ್ಡ ಕಳ್ಳರಿರ್ಬೋದು ಜನ. ಈ ವಿಚಾರ ಚರ್ಚೆ ಆಗಬೇಕು, ಭಾವನಾತ್ಮಕವಾದ ಇನ್ನೇನು ಅಂದ ಅಂತೆ, ಮಾತಾಡ್ರೆ ಪಾಕಿಸ್ತಾನ ಅಂತೆ, ರಾಮ ಅಂತೆ, ಇದೆಲ್ಲ ಆಗ್ಬೇಕಾಗಿರೋದು ಅದಲ್ಲ. ಇದು ಚರ್ಚೆ ಆಗಬೇಕು. ಯಾಕೆ ಮೀಡಿಯಾಗಳು ಮಾಡ್ತಾ ಇಲ್ಲ? ಇಂಥ ದರಿದ್ರ ಗತಿಗೆಟ್ಟ ಮೀಡಿಯಾಗಳು ನೋಡೋ ಅವಶ್ಯಕತೆ ಇದೆಯಾ? ಅವ್ರನ್ನ ಕೇಳಬೇಕಲ್ವಾ? ಇಷ್ಟೆಲ್ಲ ಹೇಳ್ತಾ ದಯವಿಟ್ಟು ಈ ನಾನು ಇವನು ಸೂಲಿಬೆಲೆ ಅಂತ ಬಂದಾಗ ಈ ಥರ ವಿಚಾರಗಳನ್ನು ಪ್ರಶ್ನೆ ಮಾಡಿ, ಇದ್ರ ಬಗ್ಗೆ ಮಾತಾಡಪ್ಪ ಅಂತೇಳಿ. ನಮಸ್ಕಾರ.